ಹರೇ ಶ್ರೀನಿವಾಸ. ಇಂದಿನ ನುಡಿಮುತ್ತು ಪಿತೃಪಕ್ಷ. ಪಿತೃಗಳನ್ನು ತೃಪ್ತಿಪಡಿಸುವ ಪರ್ವಕಾಲ ಪಿತೃಪಕ್ಷ. ಹುಟ್ಟಿದ ಪ್ರತಿಯೊಬ್ಬ ಮನುಷ್ಯನಿಗೂ ದೈವಗುಣ ಮತ್ತು ಪಿತೃಗುಣ ಎಂಬ ಎರಡು ಜವಾಬ್ದಾರಿಗಳು ಇರುತ್ತವೆ. ಪಿತೃಗಳಿಂದ ಸರ್ವವನ್ನು ಪಡೆದುಕೊಂಡಿರುವ ನಾವು ಪಿತೃಗಳನ್ನು ತೃಪ್ತಿಪಡಿಸಲು ಇರುವ ಪುಣ್ಯಕಾಲವೇ ಪಿತೃಪಕ್ಷ ಎಂದು ಕರೆಸಿಕೊಳ್ಳುತ್ತದೆ. ಮನುಷ್ಯ ಈ ಭೂಮಿಗೆ ಬರಲು ಅಲೌಕಿಕವಾಗಿ ಭಗವಂತ ಕಾರಣನಾದರೂ ಲೌಕಿಕವಾಗಿ ಅವರವರ ಮಾತಾಪಿತೃಗಳು ಕಾರಣರಾಗಿರುತ್ತಾರೆ. ಆದ್ದರಿಂದ ಅವರ ಋಣವನ್ನು ಜನ್ಮದಾರಭ್ಯ ಪೂಜಿಸಿದರೂ ತೀರಿಸುವುದು ಅಸಾಧ್ಯ. ದೇವರನ್ನು ನಿತ್ಯವೂ ಪೂಜಿಸುತ್ತೇವೆ. ಅಗಲಿರುವ ತಂದೆ ತಾಯಿಯರನ್ನು ನಿತ್ಯವೂ ಪೂಜಿಸುವುದು ಆಗುವುದಿಲ್ಲ. ಆ ಕಾರಣಕ್ಕೆ ನಮ್ಮ ಹಿರಿಯರು ವರ್ಷ ಋತುವಿನ ಭಾದ್ರಪದ ಮಾಸದ ಪಾಡ್ಯದಿಂದ ಮಹಾಲಯ ಅಮಾವಾಸ್ಯವರೆಗೆ ಪಿತೃಗಳನ್ನು ಪೂಜಿಸಲು ಒಂದು ಸಮಯ ನಿಗದಿ ಮಾಡಿದ್ದಾರೆ. ಈ ಹದಿನೈದು ದಿನಗಳ ಕಾಲವು ಪಿತೃಪೂಜೆಗೆ ಶ್ರೇಷ್ಠವಾದದ್ದು. ಕೊನೆ ಪಕ್ಷ ಈ ಅವಧಿಯ ಒಂದು ದಿನವಾದರೂ ಪಿತೃಗಳಿಗೆ ಪೂಜೆ ಸಲ್ಲಿಸಿ, ತರ್ಪಣ ನೀಡಿ, ನೈವೇದ್ಯ ಅರ್ಪಿಸಿ ಭಗವಂತನ ಸಾನ್ನಿಧ್ಯದಲ್ಲಿ ಶಾಶ್ವತ ಸ್ಥಾನವನ್ನು ಒದಗಿಸುವಂತ ಒದಗಿಸುವಂತೆ ದೇವರಲ್ಲಿ ಪ್ರಾರ್ಥನೆ ಸಲ್ಲಿಸಬೇಕೆಂಬ ನಿಯಮವಿದೆ. ಮನುಷ್ಯನ ಬಾಲ್ಯದಿಂದ ಅಂತ್ಯೇಷ್ಟಿವರೆಗೆ ಷೋಡಶ ಕರ್ಮಗಳನ್ನು ಶಾಸ್ತ್ರಕಾರರು ಹೇಳಿದ್ದಾರೆ. ಜನನ ಮರಣಗಳು ಯಾರನ್ನೂ ಬಿಟ್ಟಿಲ್ಲ. ಭೌತಿಕವಾಗಿ ಇರುವಷ್ಟು ದಿವಸ ಎಲ್ಲ ರೀತಿಯ ಸೇವೆ ಮಾಡಿ ಮರಣಾನಂತರವೂ ದೇವತಾ ಸಾನ್ನಿಧ್ಯ ಪ್ರಾಪ್ತಿಗಾಗಿ ಗಂಡು ಮಕ್ಕಳು ಪಿತೃಪಕ್ಷದಲ್ಲಿ ಪಿತೃಪೂಜೆಯನ್ನು ಮಾಡಲೇಬೇಕು. ಇದು ಶಾಸ್ತ್ರದಲ್ಲಿ ಹೇಳಿದ್ದು. ಅವರವರ ಸಂಪ್ರದಾಯದಂತೆ ಪಿತೃಪಕ್ಷ ಕರ್ಮಾಂಗದಲ್ಲಿ ತಿಳಿಸಿರುವಂತೆ ಪಿತೃಪಕ್ಷದ ಯಾವುದಾದರೂ ಒಂದು ದಿನ ಅವರ ಮನೆಯಲ್ಲಿ ನಡೆದುಕೊಂಡ ಪದ್ಧತಿಯಂತೆ ಆಚರಣೆ ಮಾಡಬೇಕು. ಪಿತೃತರ್ಪಣ, ಜಲತರ್ಪಣ, ಋಷಿ ತರ್ಪಣಾದಿಗಳನ್ನು ನೀಡಿ ಬ್ರಾಹ್ಮಣ ಬಂಧು ಮಿತ್ರರಿಗೆ ಭೋಜನವನ್ನು ಮಾಡಿಸಿ ಸಂತೃಪ್ತಿಪಡಿಸುವ ಮೂಲಕ ಪಿತೃಗಳಿಗೆ ದೈವ ಸಾನ್ನಿಧ್ಯವನ್ನು ದೊರಕಿಸಿಕೊಡಬೇಕಾಗಿರುವುದು ಮಕ್ಕಳ ಕರ್ತವ್ಯ. ತಂದೆಯ ಮೂರು ತಲೆಮಾರು, ತಾಯಿಯ ಮೂರು ತಲೆಮಾರಿನ ಹಿರಿಯರನ್ನು ಈ ಸಂದರ್ಭದಲ್ಲಿ ನೆನೆಸಿಕೊಂಡು ಪೂಜಿಸಬೇಕಾಗುತ್ತದೆ. ದೇವಪಿತೃ ಕಾರ್ಯಾಭ್ಯಾಂ ಸ್ವಾಧ್ಯಾಯ ಪ್ರವಚನೀಯ ಚ ಎಂಬ ಉಪನಿಷತ್ತಿನ ವಾಕ್ಯದಂತೆ ಒಂದೊಮ್ಮೆ ದೇವತಾ ಪೂಜೆಯನ್ನು ಮಾಡದಿದ್ದರೂ ಕ್ಷಮೆ ಸಿಗಬಹುದು. ಆದರೆ ಪಿತೃಪಕ್ಷದಲ್ಲಿ ಪಿತೃಪೂಜೆ ಮಾಡದಿದ್ದರೆ ಕ್ಷಮೆ ಇಲ್ಲ ಎಂದು ಶಾಸ್ತ್ರಗಳು ಹೇಳುತ್ತವೆ. ಹರೇ ಶ್ರೀನಿವಾಸ.
ಇಂದಿನ ನುಡಿಮುತ್ತು ನಾನು.
ನಾನು ನನ್ನದು ಎಂಬ ಶಬ್ದ ನಮ್ಮ ಜನ್ಮದೊಂದಿಗೆ ಹುಟ್ಟಿ ಬಂದಿದೆಯೇನೋ ಎನಿಸುವುದು. ಇದನ್ನು ನಾನು ಮಾಡಿದೆ, ಇದು ನನ್ನದು, ಹೀಗೆಂದು ನಾನೇ ಹೇಳಿದ್ದೆ, ನಾನೇ ಇವನಿಗೆ ಕೆಲಸ ಹಚ್ಚಿಕೊಟ್ಟೆ ಎಂದು ಸಾಮಾನ್ಯವಾಗಿ ನಾನಾ ಎಂದು ಜಂಭದಿಂದ ಹೇಳುವ ಮಾತುಗಳು ಇವು. ನಾನು ಎಂಬ ಶಬ್ದ ನೆ ನೆನೆಸಿದೊಡನೆ ನಮಗೆ ನೆನಪಾಗುವುದು ಕನಕದಾಸರು. ಅವರು ಕೂಡ ಒಮ್ಮೆ ನಾನು ಹೋದರೆ ಹೋದೇನು ಎಂಬ ವಾಕ್ಯವನ್ನು ಹೇಳಿ ಎಲ್ಲರನ್ನೂ ಚಕಿತಗೊಳಿಸಿದರು. ಎಪ್ಪತ್ತೆಂಟು ಗ್ರಾಮಗಳ ಉಸ್ತುವಾರಿಯ ಮಾಂಡಲಿಕ ಕನಕಪ್ಪ ಕುರುಬ ಜಾತಿಯ ಬೋರೇಗೌಡ ಬಚ್ಚಮ್ಮ ಅವರ ಪುತ್ರ. ತಿರುಪತಿ ತಿಮ್ಮಪ್ಪನ ಸೇವೆ ಮಾಡಿ ಹುಟ್ಟಿದ ಮಗನಿಗೆ ತಿಮ್ಮಪ್ಪ ಎಂದೇ ಹೆಸರಿಟ್ಟಿದ್ದರು. ವಿಜಯನಗರದ ಅರಸರ ಮೆಚ್ಚುಗೆಗೆ ಪಾತ್ರನಾದ ತಿಮ್ಮಪ್ಪ ಒಮ್ಮೆ ಯುದ್ಧದಲ್ಲಿ ಮೈತುಂಬ ಗಾಯಗಳಾಗಿ ಒದ್ದಾಡುತ್ತಿದ್ದಾಗ ಯಾರಾದರೂ ಈ ವೇದನೆಯನ್ನು ಇದರಿಂದ ನನ್ನನ್ನು ಪಾರ ಮಾಡಿರೆಂದು ಹಲಬುತ್ತಿದ್ದ. ಆಗ ಪ್ರತ್ಯಕ್ಷ ಭಗವಂತ, ನೀ ನನ್ನ ದಾಸನಾದರೆ ನಿನ್ನ ಎಲ್ಲ ನೋವನ್ನು ನಾನು ನುಂಗುವೆನು ಎಂದ. ಈ ಮೊದಲು ಇದೇ ರೀತಿ ಸ್ವಪ್ನಗಳಾಗುತ್ತಿದ್ದವು ತಿಮ್ಮಪ್ಪನಿಗೆ. ನನ್ನ ಕೈ ಕೆಳಗೆ ಸಹಸ್ರಗಟ್ಟಲೆ ದಾಸರಂತೆ ಸೈನಿಕರು ಇರುವಾಗ ನಾನೇಕೆ ನಿನ್ನ ದಾಸನಾಗಬೇಕೆಂದು ನಿರಾಕರಿಸಿ ಆ ಸ್ವಪ್ನದೆಡೆಗೆ ಲಕ್ಷ್ಯ ಕೊಟ್ಟಿರಲಿಲ್ಲ ತಿಮ್ಮಪ್ಪ. ಆದರೆ ಈ ವೇದನೆ ನೀಗಿದರೆ ಸಾಕೆಂದು, ಯಾರು ನೀನು, ನಿನ್ನ ರೂಪ ತೋರಿಸು, ನಾ ನಿನ್ನ ದಾಸನಾಗುವೆನು ಎಂದಾಗ ಭಗವಂತ ಶ್ರೀಕೃಷ್ಣ ರೂಪ ತೋರಿಸಿದ. ಅಂದಿನಿಂದ ತಿಮ್ಮಪ್ಪ ನಾಯಕ ಶ್ರೀಕೃಷ್ಣನ ದಾಸನಾದ. ಅಂದಿನ ವಿಜಯನಗರದ ಅರಸರಿಗೆ ಗುರುಗಳಾದ ವ್ಯಾಸರಾಯರು ಈ ತಿಮ್ಮಪ್ಪ ನಾಯಕನಿಗೆ ಆಧ್ಯಾತ್ಮ ಗುರುಗಳಾಗಿ ಇವನನ್ನು ಕನಕದಾಸನೆಂದು ಕರೆದರು. ಕನಕನ ಮೇಲೆ ವ್ಯಾಸರಾಯರಿಗೆ ವಿಶೇಷ ಪ್ರೀತಿ. ಅದರಿಂದ ಕುರುಬನಾದ ಕನಕನಿಗೆ ಇಷ್ಟೇಕೆ ಮಾನವೆಂದು ಉಳಿದ ಶಿಷ್ಯರು ಕನಕನೆಂದರೆ ಮತ್ಸರ ಪಡುತ್ತಿದ್ದರು. ಒಮ್ಮೆ ವಿದ್ವತ್ ಚರ್ ಚರ್ಚೆಯಲ್ಲಿ ಸ್ವರ್ಗಕ್ಕೆ ಯಾರು ಹೋಗುತ್ತಾರೆ ಎಂದು ಪ್ರಶ್ನೆ ಮಾಡಿದರು ವ್ಯಾಸರಾಯರು. ನಾನು ಶಾಸ್ತ್ರ ಓದಿದವನು, ನಾನು ಹೋಗುತ್ತೇನೆ. ನಾನು ಪುರಾಣ ಪುಣ್ಯಕಥೆಗಳನ್ನು ಹೇಳುವವನು, ನಾನು ಹೋಗುತ್ತೇನೆ ಎಂದು ಉಳಿದ ಶಿಷ್ಯರೆಲ್ಲ ತಮ್ಮ ತಮ್ಮ ಬಡಿವಾರ ಹೇಳಿಕೊಂಡು ಸ್ವರ್ಗಕ್ಕೆ ಹೋಗುವುದಾಗಿ ಹೇಳಹತ್ತಿದರು.
ಕನಕದಾಸರು ಸುಮ್ಮನೆ ಕುಳಿತಿದ್ದರು. ವ್ಯಾಸರಾಯರು, ನೀನು ಏನು ಹೇಳ್ತಿ ಕನಕ ಎಂದು ಕೇಳಿದರು. ಕನಕ ಮೆತ್ತಗೆ ಹೇಳಿದ, ನಾನು ಹೋ ನಾನು ಹೋದರೆ ಹೋದೇನು ಎಂದು. ಮತ್ತೆ ವ್ಯಾಸರಾಯರು, ಹಾಗಾದರೆ ನಾನು ಹೋಗುವುದಿಲ್ಲೇನು ಅಂತ ಕೇಳಿದರು. ನೀವೂ ಹೋಗುವುದಿಲ್ಲ ಅಂದ ಕನಕ. ಸಭೆಯಲ್ಲಿ ದೊಡ್ಡ ಕೋಲಾಹಲವೇ ಶುರುವಾಯಿತು. ವ್ಯಾಸಗುರುಗಳು ಸ್ವರ್ಗಕ್ಕೆ ಹೋಗುವುದಿಲ್ಲಂತ, ಕುರುಬನಾದ ತಾ ಹೋಗ್ತಾನಂತ, ಈ ಕನಕ ಎಂದು ಎಲ್ಲ ಶಿಷ್ಯರು ಗದ್ದಲ ಮಾಡ ಹತ್ತಿದರು. ಆಗ ಕನಕನಿಗೆ, ನಿನ್ನ ವಾಕ್ಯದ ಅರ್ಥ ಬಿಡಿಸಿ ಹೇಳು ಕನಕ ಎಂದು ವ್ಯಾಸರಾಯರು ಕೇಳಿದರು. ನಾನು ಎಂಬುದು ಕಳೆದುಕೊಂಡವ ಮೋಕ್ಷಕ್ಕೆ ಹೋಗುತ್ತಾನೆ. ನಾನು ಅನ್ನುವ ಅಹಂ ಅಹಂಕಾರವನ್ನು ತ್ಯಜಿಸಿದವ ಮೋಕ್ಷಕ್ಕೆ ಹೋಗಲು ಸಾಧ್ಯ. ಪಾಂಡಿತ್ಯ ಸಾಮರ್ಥ್ಯ ಏನೇ ಇದ್ರೂ ಅಹಂಕಾರ ತೊಲಗುವವರೆಗೆ ಯಾರೂ ಏನನ್ನೂ ಸಾಧಿಸಲಾರರು ಎಂದು ಕನಕದಾಸರು ಹೇಳಿದಾಗ ಗುರುಗಳಾದ ವ್ಯಾಸತೀರ್ಥರೇ ಬೆರಗಾದರು. ಉಳಿದ ಪಂಡಿತ ಶಿಷ್ಯರ ಮೋರೆಯೆಲ್ಲ ಕೆಳಗೆ ಆಯಿತು. ಅವರ ಇಂಥ ದಾಸರ ಚಿಂತನೆಗಳೇ ಇಂದಿಗೂ ನಮ್ಮನ್ನು ಅವರತ್ತ ಸೆಳೆಯುತ್ತವೆ. ನಾನು ಎಂಬ ಅಹಂಕಾರ ಬಿಟ್ಟರೆ ಮಾತ್ರ ಭಗವಂತ ನಮಗೆ ಮೋಕ್ಷದ ದಾರಿಗೆ ಒಯ್ಯುವನು. ಜ್ಞಾನವಂತರ ಸಂಘವಿರಲು ಸ್ನಾನವ್ಯಾತಕೆ, ನಾನು ಎಂಬುದು ಬಿಟ್ಟ ಮೇಲೆ ನರಕವ್ಯಾತಕೆ. ನಾ ಎಂಬುದೇ ನರಕ ಸಮಾನ, ಗು ಗರುವಿನ ಮಾತೊಂದು ಬಿಡಬೇಕರಿ ಅಂತ ಹೀಗೆ ನಾ ಎಂಬ ಅಹಂಕಾರ ಬೇಡವೆಂದು ದಾಸರು ಅನೇಕ ಕೀರ್ತನೆಗಳಲ್ಲಿ ಹೇಳಿದ್ದಾರೆ. ಹರೇ ಶ್ರೀನಿವಾಸ.
ಇಂದಿನ ನುಡಿಮುತ್ತು ಪ್ರಸನ್ನ ವೆಂಕಟದಾಸರು. ಪ್ರಸನ್ನ ವೆಂಕಟದಾಸರು ಹರಿದಾಸ ಸಾಹಿತ್ಯದಲ್ಲಿ ಪ್ರಮುಖರಲ್ಲಿ ಒಬ್ಬ ಹರಿದಾಸರು. ಕ್ರಿಸ್ತಶಕ ಹದಿನಾರುನೂರ ಎಂಬತ್ತರಿಂದ ಹದಿನೇಳುನೂರ ಐವತ್ತೆರಡು ಇವರ ಕಾಲವೆಂದು ಅಂದಾಜು. ಬಾಗಲಕೋಟೆಯ ವೈದಿಕ ವಂಶಸ್ಥರಾದ ನರಸಪ್ಪಯ್ಯ ಲಕ್ಷ್ಮೀಬಾಯಿಯವರ ಎರಡನೇ ಪುತ್ರ ರತ್ನ ವೆಂಕಪ್ಪ. ಗುರುರಾಜ ಎಂಬ ಅಣ್ಣನಿದ್ದ ಇವರಿಗೆ. ಬಾಲ್ಯದಲ್ಲೇ ತಂದೆ ತಾಯಿಯನ್ನು ಕಳೆದುಕೊಂಡು ವೆಂಕಪ್ಪನಿಗೆ ಚೆನ್ನಾಗಿ ವೈದಿಕ ವಿದ್ಯಾಭ್ಯಾಸ ಆಗಲಿಲ್ಲ. ಆದರೂ ತ್ರಿಸಂಧ್ಯೆಗಳಲ್ಲಿ ನಿಯಮದಿಂದ ಸಂಧ್ಯಾವಂದನೆ, ಗಾಯತ್ರಿ ಜಪ, ವೆಂಕಟೇಶ ಸ್ತೋತ್ರ ಹೇಳಿಕೊಳ್ಳೋದು ಅವರ ದಿನಚರಿಯಾಗಿತ್ತು. ತನಗೂ ಪುರಾಣ ಪುಣ್ಯಕಥೆಗಳ ಅಭ್ಯಾಸಕ್ಕಾಗಿ ಗುರುಕುಲಕ್ಕೆ ಕಳಿಸೆಂದು ಅಣ್ಣ ಗುರುರಾಜನಿಗೆ ಕೇಳಿದರೂ ಅವನು ವೆಂಕಪ್ಪನೆಡೆಗೆ ಅಲಕ್ಷ್ಯ ಮಾಡಿದ. ಅಂತಲೇ ದನ ಕಾಯುವ ಕೆಲಸ ಇವರ ಪಾಲಿಗೆ ಅನಿವಾರ್ಯವಾಗಿತ್ತು.
ಮನೆಯಲ್ಲಿ ಅತ್ತಿಗೆಯು ಅಸಡ್ಡೆಯಿಂದೇ ಇವರನ್ನು ನೋಡಿಕೊಳ್ಳುತ್ತಿದ್ದಳು. ದನ ಕಟ್ಟುವ ಗೋದಲಿಯಲ್ಲಿ ಕುಳಿತು ಅವ್ವನನ್ನು ಅವ್ವನನ್ನು ನೆನೆಸಿ ಅಳುತ್ತಿದ್ದ ವೆಂಕಪ್ಪ. ಅವ್ವ, ದೇವರು ಎಲ್ಲ ಕಡೆ ಇದ್ದಾನಂತ ಹೇಳ್ತಿದ್ದಿ, ನನಗೆ ಯಾಕೆ ಕಾಣಿಸೋದಿಲ್ಲ ಅಂತ ದುಃಖ ಮಾಡುತ್ತಿದ್ದ. ಒಂದು ದಿನ ಬಿಸಿಲಿನ ತಾಪಕ್ಕೆ ಬಾಯಾರಿಕೆಯಿಂದ ಮಜ್ಜಿಗೆಯನ್ನು ಕೊಡಿ ಎಂದು ಅತ್ತಿಗೆಯನ್ನು ಬೇಡಲು ಅದೇ ಒಂದು ರಾದ್ಧಾಂತವಾಯಿತು. ವೆಂಕಪ್ಪ ಮನೆ ಬಿಟ್ಟು ಅಲ್ಲೇ ತಿರುಪತಿಗೆ ಹೊರಟ ಭಕ್ತರ ಗುಂಪಿನೊಡನೆ ತಿರುಪತಿಗೆ ಹೊರಟು ಬಿಟ್ಟ. ಶ್ರೀನಿವಾಸನಿಗೆ ಶರಣನಾಗಿ ಇಹವನ್ನು ಮರೆತು ಇಷ್ಟದೇವರಲ್ಲಿ ಸಂತುಷ್ಟಿ ಪಡೆದ ವೆಂಕಪ್ಪ. ಜೊತೆಯಲ್ಲಿರುವ ಗುಂಪಿನವರು ತಿರುಗಿ ಊರಿಗೆ ಹೋದರು. ವೆಂಕಪ್ಪ ಮಾತ್ರ ತಿರುಪತಿಯಲ್ಲಿಯೇ ಶ್ರೀನಿವಾಸನ ಸೇವೆಯಲ್ಲಿ ಮೈಮರೆತರು. ಇಹಪರದ ಜ್ಞಾನವಿಲ್ಲದೆ ಭಕ್ತಪರವಶನಾಗಿ ಬಿಡುತ್ತಿದ್ದ ವೆಂಕಪ್ಪ. ಒಮ್ಮೆ ವೆಂಕಪ್ಪ ಮಲಗಿದಾಗ ಯಾರೋ ನಾಲಿಗೆಯ ಮೇಲೆ ಶ್ರೀನಿವಾಸ ಎಂದು ಬರೆದಂತಾಯಿತು ಅವನಿಗೆ. ಸ್ವಪ್ನದಲ್ಲಿಯೇ ಇಷ್ಟದೇವರ ದೃಷ್ಟಾಂತವಾಯಿತೆಂದು ತಿಳಿದು ಆ ಗಳಿಗೆಯಿಂದಲೇ ಹರಿದಾಸನಾಗಿ ಬಿಟ್ಟ ವೆಂಕಪ್ಪ. ಶ್ರೀನಿವಾಸ ಪ್ರಸನ್ನನಾದ್ದರಿಂದ ಪ್ರಸನ್ನ ವೆಂಕಟ ಎಂಬ ಅಂಕಿತದಿಂದ ಅನೇಕ ಪದ್ಯಗಳು, ಕೀರ್ತನೆಗಳು ಅವರ ಮುಖದಿಂದ ಹೊರಬಂದವು. ನಂತರ ತಿರುಗಿ ಊರಿಗೆ ಬಂದು ಗಲಗಲಿ ಮುದ್ಗಲ್ ಜನಾರ್ದನ ಆಚಾರ್ಯರಲ್ಲಿ ಪುರಾಣಗಳನ್ನು, ಉಪನಿಷತ್ ಶಾಸ್ತ್ರಗಳನ್ನು ಅಭ್ಯಾಸ ಮಾಡಿ ಒಳ್ಳೆಯ ಗುರುಗಳ ಮಾರ್ಗದರ್ಶನದಲ್ಲಿ ಅನೇಕ ಕೃತಿಗಳನ್ನು ರಚಿಸಿದರು. ನಾರದ ಕೊರವಂಜಿ, ಸಚ್ಚರಣ ಪದ್ಯಮಾಲಾ, ಭೇದ ಮುಕ್ತಾವಲಿ, ಕೃಷ್ಣ ಪಾರಿಜಾತ ಮುಂತಾದ ಕೃತಿಗಳನ್ನು ರಚಿಸಿದರು. ಭಾಗವತ ದಶಮಸ್ಕಂದ ಶ್ರೀಕೃಷ್ಣ ಲೀಲೆಯನ್ನು ಸುಲಲಿತವಾಗಿ ಕನ್ನಡಕ್ಕೆ ಅದು ಅನುವಾದಿಸಿದ್ದು ಅವರ ಪಾಂಡಿತ್ಯಕ್ಕೆ ಸಾಕ್ಷಿಯಾಗಿದೆ. ಊರಿಂದೂರಿಗೆ ಹೋಗುವಾಗ ಪ್ರಸನ್ನ ವೆಂಕಟದಾಸರು ಕಾಡಿನಲ್ಲಿ ಹುಲಿ ಎದುರಾದರೆ ಅದಕ್ಕೆ ಅಂಗಾರ ಹಚ್ಚಿ ತಮ್ಮ ಹೊತ್ತಿಗೆಯನ್ನು ಅದರ ಮೇಲೆ ಹೇರಿಕೊಂಡು ಹೋಗುತ್ತಿದ್ದರಂತೆ. ಹಸುಗಳಿಗೆ ತೊಂದರೆ ಕೊಡಬೇಡ, ಅವನ್ನು ತಿನ್ನಬೇಡ ಎಂದು ಹುಲಿಗಳ ಹಣೆಗೆ ಅಂಗಾರ ಹಚ್ಚುತ್ತಿದ್ದುದರಿಂದ ಅವರಿಗೆ ಅಂಗಾರದಾಸರೆಂದೂ ಅಂಗಾರ ಆಚಾರ್ಯರೆಂದೂ ಕರೆಯುತ್ತಿದ್ದರಂತೆ ಜನರು. ಉತ್ತರ ಕರ್ನಾಟಕದ ಜನತೆಯಲ್ಲಿ ಪ್ರಭಾವ ಬೀರಿದ ದಾಸರು
ತಮ್ಮ ಕೊನೆಯ ದಿನಗಳನ್ನು ಬಾದಾಮಿಯಲ್ಲಿ ಕಳೆದು ಭಾದ್ರಪದ ಶುದ್ಧ ದ್ವಾದಶಿಯಂದು ಹರಿಪಾದ ಸೇರಿದರು. ಬಾದಾಮಿಯ ಬಾದಾಮಿಯ ಪೂರ್ವಕ್ಕೆ ಇರುವ ಗುಡ್ಡದ ಕೆಳಗಿನ ಹೊಂಡದ ದಡದ ಮೇಲೆ ಇವರ ವಂಶಜರಾದ ಅಣ್ಣಯ್ಯಾಚಾರ್ಯರು ದಾಸರ ಸ್ಮಾ ದಾಸರ ಸ್ಮಾರಕವಾಗಿ ಕಟ್ಟೆಯೊಂದನ್ನು ಕಟ್ಟಿಸಿದ್ದಾರೆ. ಅಂದಾಜಾಗಿ ಏಳು ದಶಕಗಳ ಕಾಲ ದಾಸರು ಹರಿದಾಸ ಸಾಹಿತ್ಯದಲ್ಲಿ ಹೆಸರು ಮಾಡಿದ್ದಾರೆ. ಅವರ ಜೀವನ ಚರಿತ್ರೆಯನ್ನು ಆಧರಿಸಿ ಶ್ರೀ ಪ್ರಸನ್ನ ವೆಂಕಟದಾಸರು ಎಂಬ ಸಿನಿಮಾ ಕೂಡ ತೆರೆಗೆ ಬಂದಿದೆ. ದಾಸರು ಉಪಯೋಗಿಸುತ್ತಿದ್ದ ತಾಳ, ತಂಬೂರಿ, ಗೋಪಾಳ ಬುಟ್ಟಿ ಬಾಗಲಕೋಟೆಯ ಅವರ ಮನೆಯಲ್ಲಿ ಇಂದು ಕಾಣಬಹುದು. ಅವುಗಳ ಪೂಜೆಯು ಪ್ರತಿ ದಿವಸವೂ ಆಗುತ್ತದೆ. ಇತ್ತೀಚೆಗೆ ದಾಸರ ವಿಗ್ರಹದ ಪ್ರತಿಷ್ಠಾಪನೆಯೂ ಆಗಿ ಬಾಗಲಕೋಟೆಯಲ್ಲಿ ಈ ಮೂರು ದಿನ ಒಳ್ಳೆಯ ವೈಭವದಿಂದ ದಾಸರ ಆರಾಧನೆಯು ಜರುಗುತ್ತದೆ. ಟಿ ಟಿ ಡಿ ಭಜನೆಯ ಮಂಡಳದಲ್ಲಿ ನಾವೆಲ್ಲ ಹಾಡುವ ಪ್ರಸಿದ್ಧ ಹಾಡು ಎಂದರೆ ಬಿಡೇನೋ ನಿನ್ನಂಗ್ರಿ ಶ್ರೀನಿವಾಸ. ಬಿಡೇನೋ ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳೆಲೋ ಶ್ರೀನಿವಾಸ, ನಿನ್ನುಡಿಯೇ ಜೀತಲ್ಲೋ ಶ್ರೀನಿವಾಸ, ನನ್ನ ನಡೆ ತಪ್ಪು ಕಾಯೋ ಶ್ರೀನಿವಾಸ, ಬಡೆಯೋ ಬೆನ್ನಲಿ ಶ್ರೀನಿವಾಸ, ನನ್ನೊಡಲ ಹೊಯ್ಯದಿರೋ ಶ್ರೀನಿವಾಸ, ನಾ ಬಡವ ಕಾಣೆಲೋ ಶ್ರೀನಿವಾಸ, ನಿನ್ನೊಡಲ ಹೊಕ್ಕೇನೋ ಶ್ರೀನಿವಾಸ, ಪಂಜು ಪಿಡಿವೆನೋ ಶ್ರೀನಿವಾಸ, ನಿನ್ನೆಂಜಲ ಬಳೆದುಂಬೆ ಶ್ರೀನಿವಾಸ, ನಾ ಸಂಜೆ ಉದಯಕ್ಕೆ ಶ್ರೀನಿವಾಸ, ಕಾಳಂಜೆಯ ಪಿಡಿವೆನೋ ಶ್ರೀನಿವಾಸ, ನಿನ್ನ ನಾಮ ಹೋಳಿಗೆ ಶ್ರೀನಿವಾಸ, ಕಳ್ಳ ಕುನ್ನಿ ನಾನಾಗಿಹೆ ಶ್ರೀನಿವಾಸ, ಕಟ್ಟಿ ನಿನ್ನವರೊದ್ದರೆ ಶ್ರೀನಿವಾಸ, ನನಗಿನ್ನು ಲಜ್ಜೇತಕೆ ಶ್ರೀನಿವಾಸ, ನಿನ್ನವ ನಿನ್ನವ ಶ್ರೀನಿವಾಸ, ನಾನ್ಯವನರಿಯೇನೋ ಶ್ರೀನಿವಾಸ, ಅಯ್ಯೋ ಮನ್ನಿಸು ತಾಯ್ ತಂದೆ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ, ನಿನ್ನವ ನಿನ್ನವ ಶ್ರೀನಿವಾಸ, ನಾನ್ಯವನರಿಯೇನು ಶ್ರೀನಿವಾಸ, ಅಯ್ಯ ಮನ್ನಿಸು ತಾಯ್ ತಂದೆ ಶ್ರೀನಿವಾಸ, ಪ್ರಸನ್ನ ವೆಂಕಟಾದ್ರಿ ಶ್ರೀನಿವಾಸ, ಬಿಡೆನು ನಿನ್ನಂಗ್ರಿ ಶ್ರೀನಿವಾಸ, ಎನ್ನ ದುಡಿಸಿಕೊಳ್ಳಲೋ ಶ್ರೀನಿವಾಸ, ಎನ್ನ ದುಡಿಸಿಕೊ ಕೊಳ್ಳಲೋ ಶ್ರೀನಿವಾಸ. ಹರೇ ಶ್ರೀನಿವಾಸ. ಇಂದಿನ ನುಡಿಮುತ್ತು ಶಿಕ್ಷಕ ದಿನ.
ಗುರು ಬ್ರಹ್ಮ ಗುರುರ್ವಿಷ್ಣು ಗುರುರ್ದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಇಂದು ಸೆಪ್ಟೆಂಬರ್ ಐದು ಶಿಕ್ಷಕ ದಿನ. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ನರ ಹುಟ್ಟಿದ ದಿನ. ದೊಡ್ಡ ವ್ಯಕ್ತಿಗಳ ಜನ್ಮದಿನಕ್ಕೆ ವಿಶೇಷ ಅರ್ಥವಿರುತ್ತದೆ. ಡಾಕ್ಟರ್ ರಾಧಾಕೃಷ್ಣನ್ ಅವರು ಇಪ್ಪತ್ತನೇ ಶತಮಾನದ ತುಲನಾತ್ಮಕ ಧರ್ಮ ಮತ್ತು ತತ್ವಶಾಸ್ತ್ರದ ಪ್ರಭಾವಶಾಲಿ ಹಾಗೂ ವಿಶಿಷ್ಟವಾದ ವ್ಯಕ್ತಿತ್ವದ ವಿದ್ವಾಂಸರಲ್ಲಿ ಒಬ್ಬರು. ಸೆಪ್ಟೆಂಬರ್ ಐದು ಹದಿನೆಂಟುನೂರ ಎಂಬತ್ತೆಂಟರಲ್ಲಿ ಹುಟ್ಟಿದ ಇವರು ಒಬ್ಬ ಭಾರತೀಯ ಶಿಕ್ಷಣ ತಜ್ಞ, ತತ್ವಜ್ಞಾನಿ, ರಾಜನೀತಿಜ್ಞ ಎಂದು ಪ್ರಸಿದ್ಧರಾದವರು. ಹತ್ತೊಂಬತ್ತು ನೂರ ಐವತ್ತೆರಡರಿಂದ ಹತ್ತೊಂಬತ್ತು ನೂರ ಅರವತ್ತೆರಡರವರೆಗೆ ಉಪರಾಷ್ಟ್ರಪತಿ, ಹತ್ತೊಂಬತ್ತು ನೂರ ಅರವತ್ತೆರಡರಿಂದ ಹತ್ತೊಂಬತ್ತು ನೂರ ಅರವತ್ತೇಳರವರೆಗೆ ಭಾರತದ ರಾಷ್ಟ್ರಪತಿಯಾಗಿ ಸೇವೆ ಸಲ್ಲಿಸಿದರು ಇವರು. ಶಿಕ್ಷಣ ಮತ್ತು ತತ್ವಶಾಸ್ತ್ರಕ್ಕೆ ಅವರು ನೀಡಿದ ಕೊಡುಗೆಗಳನ್ನು ಗೌರವಿಸಲು ಅವರ ಜನ್ಮದಿನವನ್ನು ಭಾರತದಲ್ಲಿ ಶಿಕ್ಷಕರ ದಿನವೆಂದು ಆಚರಿಸಲಾಗುವುದು. ತೆಲುಗು ಹಿಂದೂ ಬ್ರಾಹ್ಮಣ ವರ್ಣಕ್ಕೆ ಸೇರಿದ ಅವರು ಸೆಪ್ಟೆಂಬರ್ ಐದು ಹದಿನೆಂಟುನೂರ ಎಂಬತ್ತೆಂಟರಂದು ಆಂಧ್ರ ಪ್ರದೇಶದ ತಿರುಟ್ಟಣಿಯಲ್ಲಿ ಜನಿಸಿದರು. ಪಾಶ್ಚಿಮಾತ್ಯ ಜಗಕ್ಕೆ ಭಾರತೀಯ ತತ್ವಶಾಸ್ತ್ರವನ್ನು ಪರಿಚಯಿಸಲು ಪ್ರಮುಖ ಪಾತ್ರ ವಹಿಸಿದವರು ಅವರು. ಹತ್ತೊಂಬತ್ತು ನೂರ ನಲವತ್ತೊಂಬತ್ತರಿಂದ ಹತ್ತೊಂಬತ್ತು ನೂರ ಅರವತ್ತೆರಡರವರೆಗೆ ಸೋವಿಯತ್ ಒಕ್ಕೂಟಕ್ಕೆ ರಾಯಭಾರಿಯಾಗಿ ಸೇವೆ ಸಲ್ಲಿಸಿದರು. ಶಿಕ್ಷಕ ವೃತ್ತಿಯ ಬಗ್ಗೆ ಅವರಿಗೆ ಇದ್ದ ಗೌರವದ ಅಂಗವಾಗಿ ಅವರ ಜನ್ಮದಿನವನ್ನು ಟೀಚರ್ಸ್ ಡೇ ಅಥವಾ ಶಿಕ್ಷಕರ ದಿನವೆಂದು ಆಚರಿಸಲಾಗುತ್ತದೆ. ಸಮಾಜ ಪರಿವರ್ತನೆಗೆ ಸಾಧನವಾದ ಶಿಕ್ಷಣ ಪದ್ಧತಿ ಶಿಕ್ಷಕರ ಕೈಯಲ್ಲಿಯೇ ಇದೆ ಎಂದು ನಂಬಿದವರು ಅವರು. ಶಿಕ್ಷಣದ ಬಗ್ಗೆ ಅತೀವ ಪ್ರೀತಿ ಗೌರವ ಹೊಂದಿದ್ದ ಅವರು ಸ್ವತಃ ಶಿಕ್ಷಕರಾಗಿ ಹಲವಾರು ವರ್ಷ ಸೇವೆಗೈದ ಅವರು ಭಾರತ ಕಂಡ ಅಗ್ರಗಣ್ಯ ಶಿಕ್ಷಕರಲ್ಲಿ ಪ್ರಮುಖರಾಗಿದ್ದಾರೆ. ಭಾರತದ ಸನಾತನ ಧರ್ಮವಾದ ಹಿಂದೂ ಧರ್ಮದ ಸಾರವನ್ನು ಜಗತ್ತಿಗೆ ಸಾರಿದವರು ಇವರು. ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರು Bharat Ratna, Knighthood Order Order of Merit, Templeton ಪ್ರಶಸ್ತಿ ಮತ್ತು ಸೋವಿಯತ್ ಲೆನಿನ್ ಶಾಂತಿ ಪ್ರಶಸ್ತಿ ಸೇರಿದಂತೆ ಅನೇಕ ಪ್ರಶಸ್ತಿಗಳನ್ನು ಪಡೆದಿದ್ದಾರೆ. ಅವರು ಬನಾರಸ್ ಹಿಂದೂ ವಿಶ್ವವಿದ್ಯಾಲಯದ ಉಪಕುಲಪತಿ ಮತ್ತು ಆಂಧ್ರ ವಿಶ್ವವಿದ್ಯಾಲಯದ ಉಪಕುಲಪತಿಯೂ ಆಗಿ ಸೇವೆ ಸಲ್ ಸೇವೆ ಸಲ್ಲಿಸಿದ್ದರು. ಇಂಥ ಮಹಾಮಹಿಮರು ಹತ್ತೊಂಬತ್ತು ನೂರ ಎಪ್ಪತ್ತೈದರ ಏಪ್ರಿಲ್ ಹದಿನೇಳರಂದು ನಿಧನರಾದರು. ಅಂಥ ಮಹಾಮಹಿಮ ಶಿಕ್ಷಕರಿಗೆ ನಮೋ ನಮಃ. ಹರೇ ಶ್ರೀನಿವಾಸ. ನಾಳೆ ಮತ್ತೆ ಭೇಟಿಯಾಗೋಣ.